Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಒಂದು ಸಮುವೇಲನು ಹದಿನೇಳನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ದಾವೀದನು ಜೀವಸ್ವರೂಪನಾದ ದೇವರ ಸೈನ್ಯವನ್ನು ಹೀಯಾಳಿಸುವುದಕ್ಕೆ ಸುನ್ನತಿ ಇಲ್ಲದ ಈ ಫಿಲಿಷ್ಟಿಯನು ಎಷ್ಟರವನು ಎಂಬುದಾಗಿ. ಈ ವಾಕ್ಯದಲ್ಲಿ ನಾವು ಜೀವ ಸ್ವರೂಪನಾದ ದೇವರ ಸೈನ್ಯವನ್ನು ಎಂಬ ಅಂಶವನ್ನು ಕುರಿತು ನಾವು ಧ್ಯಾನಿಸಿಕೊಳ್ಳೋಣ. ನನ್ನ ಪ್ರೀತಿಯ ದೇವಜನರೇ, ನಾವು ಆತನ ಸೈನ್ಯಗಳಂತೆ ಎದ್ದೇಳುವುದಕ್ಕಾಗಿ ಜೀವ ಸ್ವರೂಪನಾದ ದೇವರ ಮಕ್ಕಳೆಂದು ಕರೆಯಲ್ಪಟ್ಟಿದ್ದೇವೆ. ಕರ್ತನು ನಮಗೋಸ್ಕರವಾಗಿಯೂ ಮತ್ತು ನಮ್ಮ ಮೂಲಕವೂ ಅನೇಕ ಯುದ್ಧಗಳಲ್ಲಿ ಹೋರಾಡಬೇಕಾಗಿದೆ. ಆದರೆ ಕೆಲವು ಸಮಯಗಳಲ್ಲಿ ನಾವು ಜೀವವಿಲ್ಲದ, ಚಲನೆಯಿಲ್ಲದ ಮತ್ತು ಶಬ್ದವಿಲ್ಲದ ಒಣಗಿದ ಎಲುಬುಗಳ ಹಾಗೆ ಇರುತ್ತೇವೆ. ಆದರೆ ಅದು ದೇವರನ್ನು ಅಡ್ಡಿಪಡಿಸಲು ಸಾಧ್ಯವಿಲ್ಲ. ದೇವರು ಹೇಳುತ್ತಾರೆ, ನಮ್ಮ ಸ್ವಂತ ದೃಷ್ಟಿಯಲ್ಲಿಯೂ ಮತ್ತು ಬೇರೆಯವರ ಕಣ್ಣುಗಳಲ್ಲಿಯೂ ನಾವು ಒಣಗಿದ ಎಲುಬುಗಳಾಗಿದ್ದರೂ ಸಹ ಆತನಿಗೆ ನಾವು ಜೀವ ಸ್ವರೂಪನಾದ ದೇವರ ಸೈನ್ಯವಾಗಿದ್ದೇವೆ. ಸುನ್ನತಿ ಇಲ್ಲದ ಫಿಲಿಷ್ಟಿಯನಾದ ಗೋಲ್ಯಾತನು ಇಸ್ರಾಯೇಲರಿಗೆ ಸವಾಲು ಹಾಕಿದಾಗ ದಾವೀದನು ಅವನಿಗೆ ವಿರುದ್ಧವಾಗಿ ಸವಾಲು ಹಾಕಿ ಜೀವ ಸ್ವರೂಪನಾದ ದೇವರನ್ನು ಹೀಯಾಳಿಸುವುದಕ್ಕೆ ಅವನು ತನ್ನನ್ನು ಏನೆಂದುಕೊಂಡಿರುವನು ಎಂದು ಅವನನ್ನು ಕೇಳಿದನು. ಒಂದು ಸಾರಿ ಪ್ರವಾದಿಯಾದ ಯೆಹೆಜ್ಕೇಲನನ್ನು ದೇವರು ಒಣಗಿದ ಎಲುಬುಗಳ ತಗ್ಗಿಗೆ ಕರೆದುಕೊಂಡು ಹೋಗಿ, ಈ ಎಲುಬುಗಳಿಗೆ ಜೀವವು ಬರಬಹುದು ಎಂದು ಕೇಳಿದನು. ನಂತರ ಅವುಗಳಿಗೆ ದೈವೋಕ್ತಿಯನ್ನು ನುಡಿ ಎಂದು ಆತನು ಅವನಿಗೆ ಅಪ್ಪಣೆ ಕೊಟ್ಟನು. ಮತ್ತು ಒಣಗಿದ ಎಲುಬುಗಳು ದೊಡ್ಡ ಸೈನ್ಯದಂತೆ ಕಾಲೂರಿ ನಿಂತವು. ನಾವು ಒಣಗಿದ ಎಲುಬುಗಳ ಹಾಗೆ ಎಂದು ಹೇಳುವುದು ಬೇಡ, ಯಾಕೆಂದರೆ ಜೀವ ಸ್ವರೂಪನಾದ ದೇವರ ಸೈನ್ಯದಂತೆ ನಾವು ಸಹ ಎದ್ದು ನಿಲ್ಲಲು ದೇವರು ತನ್ನ ಶಕ್ತಿಯನ್ನು ಕಳುಹಿಸುತ್ತಾರೆ. ಮುಂದೆ ಆಗಬೇಕಾದ ಒಂದೇ ಒಂದು ಕಾರ್ಯವೇನೆಂದರೆ ನಾವು ಜೀವ ಸ್ವರೂಪನಾದ ದೇವರ ಮಕ್ಕಳು ಎಂದು ನಂಬುವುದು.
ಗೋಲ್ಯಾತನಿಗೆ ಜೀವ ಸ್ವರೂಪನಾದ ದೇವರ ಸೈನ್ಯಗಳ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಅವನು ಕೊಲ್ಲಲ್ಪಟ್ಟನು. ಅದೇ ರೀತಿ ನಾವು ಸಹ ಜೀವ ಸ್ವರೂಪನಾದ ದೇವರ ಮಕ್ಕಳಾಗಿದ್ದರೆ ಯಾವ ಶಕ್ತಿಯೂ ನಮ್ಮ ಮುಂದೆ ನಿಲ್ಲಲು ಸಾಧ್ಯವಿಲ್ಲ. ಅವೆಲ್ಲವೂ ನಾಶವಾಗುತ್ತವೆ. ಅಕ್ಷರ ರೀತಿಯಾಗಿ ನೀವು ಕೆಡುಕನ ಅಥವಾ ಪಾಪಿಯ ಅಥವಾ ಹಿಂಜಾರಿದವನ ಮಗನಾಗಿರಬಹುದು. ಆದರೆ ದೇವರು ಹೇಳುತ್ತಾರೆ, ನಿಮ್ಮ ರಕ್ಷಣೆಯ ಅನುಭವದ ನಂತರ ನೀವು ಜೀವ ಸ್ವರೂಪನಾದ ದೇವರ ಮಕ್ಕಳು.